ನಿಮ್ಮ ಸಾಹುಕಾರ ಮನೆಗೆ ಬಂದು ಕೇಳಿದ್ರೆ ನಾನು ತವ್ರ ಮನೆಗೆ ಹೋಗಿದ್ದೀನಿ ಅಂತ.
ಯವ್ವ, ಅಪ್ಪಾರ ಬಂದ್ಕೊಂಡು ಹೇಳಿ ಹೋಗ್ರಿ, ಏನಾಗತ್ತೆ ನಿಮ್ಗೆ?
ಹಂಗಲ್ಲ, ಅರ್ಜೆಂಟ್ ಆಗಿ ನನ್ನ ತಾಯಿ ಮನೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ.
ಅಯ್ಯೋ,
ಅವ್ರು ಬಂದ ತಕ್ಷಣ ಹೇಳಿ.
ಅವ್ವಾರ ಮನ್ಯಾಗ ಆರಾಮಿಲ್ರಿ?
ಆರಾಮಿಲ್ಲಪ್ಪ, ಬಹಳ ಸೀರಿಯಸ್.
ಸೀರಿಯಸ್ ಅಂತೇನ್ರಿ? ಡಾಕ್ಟರ್ ಡೇಟ್ ಕೊಟ್ರಂತ ಅಲ್ಲಿ ವಾರ ಕೊಡಿ.
ಏಯ್, ಸೀರಿಯಸ್ ಅಷ್ಟೇ, ಡೇಟ್ ಅವ್ರು ಕೊಡಕ್ ಹೋಗಿಲ್ಲ.
ಹೌದಾ?
ನಾ ಹೋದ್ಮೇಲೆ ನೋಡಿ ಡೇಟ್ ಇದ್ರೆ ಹೇಳ್ ಕಳಿಸ್ತೀನಿ.
ಹಾಂ
ಬರ್ತೀನಿ
ಹಾಂ
ಹೇಳ್ತಿದ್ದಾನೆ.
ಹಾಂ ಹೇಳ್ತೀನಿ ಹೇಳ್ತೀನಿ.
ಸರಿ, ನಾನು
ಹೋಗ ನಿಮ್ಮ ಅವನು ಉರಿ ಮಾರಿ ದುರುಗಿ ಹೋಗತ್ತಾಗ ಅವನು ಏನು ಉರಿತಿದ್ಲಪ್ಪ ಯಪ್ಪ, ಉಪ್ಪು ಎಣ್ಣೆ ಇದ್ದ ಕೂಡ ಉರಿದು ನಡಿಯತ್ತಾಗ. ಅಲ್ಲಿ ಯಾಕೆ ಕುಂತೀವಿ ಅನುಕೂಲ, ಇಲ್ಲಿ ಯಾಕೆ ಕುಂತೀವಿ ಅನುಕೂಲ, ಅದನ್ನ ಯಾಕೆ ಮಾಡಿದೆ ಅನುಕೂಲ, ಇದನ್ನ ಯಾಕೆ ಒಟ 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 ಹಚ್ಚಿ ಬಿಟ್ಟಿದ್ಲ ನೋಡ್ರಿ ಬೇಬರ್ಸಿ. ಇವತ್ತು ಮನೆ ತಣ್ಣಗಾದಪ್ಪ, ಇವತ್ತರ ಒಂದು ತಾಸು ಮಲ್ಕೊಂಡು ನಾವು.
ಜಯ ಜಯ
ತವ್ರ ಮನೆ ಜಯ
ಸರ್ ನಮಸ್ಕಾರ.
ಯಾರೋ ಅಗಸ್ರಾವನ
ಹಾ ಹ್ಞೂನ್ರಿ,
ಆರಾಮದೇನ್ಪಾ?
ಹ್ಞೂ ಆರಾಮದೇನ್ರಿ, ನೀವು ಆರಾಮದಿರ್ರಿ?
ಆರಾಮದೇನಿ. ಮೊನ್ನೆ ನನ್ನ ಒಳಂಗಿಗೆ ಗಂಜಿನ ಹಾಕಿದ್ದಿಲ್ಲ.
ಒಳ ಅಂಗಿ ಗಂಜಿ. ಹ್ಮ್ ಆತ್ ಬಿಡ್ರಿ, ಮುಂದಿನ ಸಾರಿ ಗಂಜಿ ಹಾಕಿ ಇಸ್ತ್ರಿನೂ ಮಾಡ್ಕೊಡ್ತೇನ್ರಿ. ಹಾ
ಊಟ ಮಾಡಿ ಏನ?
ಇಲ್ರಿ. ಹಾ
ಹೋಗಿ ಒಂದೆರಡು ಊಟ ಹೇಳಿ ಬಾ.
ಎರಡು
ಒಂದು ಬಿರುಸಂದ್ ಹೇಳು, ಒಂದು ಮೆತ್ತಂದ್ ಹೇಳು.
ಬಿರುಸಂದ್ ಯಾರಿಗೆ, ಮೆತ್ತಂದ್ ಯಾರಿಗ್ರಿ?
ಮೆತ್ತಂದು ನನಗ, ಬಿರುಸಂದು ನಿನಗ. ಹಂಗ ಎರಡು ರೂಪಾಯಿ ಬೀಡಿ ತಗೋ ನೀನು, ನನಗೊಂದೆರಡು ಸಿಗರೇಟ್ ತಗೊಂಬಾ.
ನಾನು ಬಿಡಿ ತಗೊಂಡ್ ನಿಮಗೆ ಸಿಗರೇಟ್ ತರ್ಬೇಕು. ಏ ಮೆತ್ತಂದ್ ಬೇಕನಪ್ಪ?
ಏನು
ಅದೇ ಹೇಳ್ದಲ್ಲ, ಮೆತ್ತಂದ್ ನನಗಿರ್ಲಿ ಬಿರುಸಂದ್ ನಿನಗಿರ್ಲಿ ಅಂತೇಳಿ.
ಬಿರುಸಂದ್ ಮೆತ್ತಂದ್ ಯಾರಂದ್ರು?
ಮತ್ತೆ ಏನು ಒಳ ಅಂಗಿಗೆ ಗಂಜಿ ಹಾಕ್ಬೇಕಾ?
ಹ್ಞೂ, ಯಾರಂದಾರ? ತಲೆಗಿಟ್ಟು ಕೆಟ್ಟೈತೆ ನಿಮ್ದು.
ಅಲ್ಲ.
ಏನಪ್ಪ ಹಿಂಗೆ ಮಾತಾಡಿದ್ರು?
ಹ್ಮ್ ಹ್ಮ್ ಸರಿ, ಜಯ ಎಲ್ಲಿ ಹೋದ್ಲು?
ತೋರು ಮನೆ
ತವ್ರ ಮನೆಗೆ ಹೋದ್ಲು. ಯಾರನ್ನ ಕೇಳಿ ಹೋದ್ಲು?
ಅಂತ
ಅಂದ್ರೆ ಲೇ, ಈ ಮನೆಗೆ ಯಜಮಾನ್ ನೀನ?
ಅಲ್ಲ,
ಮತ್ತೆ
ಹೇಳು ಹೋಗ್ಯಾರ.
ಹ್ಮ್ ಅಪ್ಪಾರ ಬಂದ್ರೆ ಹೇಳು ಅಂತ ಹೇಳೋದ್ಲು. ಏನಾದ್ರೂ ಚೀಟಿ ಕೊಟ್ಟಿದ್ದಾಳೇನು ಮತ್ತೆ?
ಏ, ಏನ್ ಹುಡ್ಕಾಡಕತ್ತಿ?
ಏಯ್,
ಚೀಟಿ ಕೊಟ್ಟು ಹೋದ್ಲು. ಬರೀ ಚೀಟ್ಯಾಗ ಆಗೋತ್ ನಮ್ ಸಂಸಾರ. ಜಯ, ಗಂಡ ಮನೆಗಿಲ್ಲಿದ್ದರು ಪುಂಡ ಮಿಂಡನಿಗೆ ಮೈ ನೀಡಿದ ಹೆಣ್ಣಿಗೆ ಮತ್ತೇನ ಗಂಡ. ಹ್ಮ್ ಅಂದು ಇವಳ ಮಾತನ್ನ ಕೇಳಿ ಓಡ ಹುಟ್ಟಿದ ನನ್ನ ಅಣ್ಣ, ತಾಯಿ ಅಂತಿದ್ದ ನನ್ನ ತಾತ ಹತ್ತಿಗೆಯನ್ನ ಒದ್ದು ಹೊರ ಹಾಕಿದ ಪಾಪಿ ನಾನು. ಇಂದು ಇವಳಿಂದ ನನಗೆ ಈ ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು. ಅಣ್ಣ, ನೀವೆಲ್ಲಿದ್ದೀರಣ್ಣ? ನಾನೀಗ ನಿಮ್ಮ ಹತ್ರ ಬರ್ತಾ ಇದ್ದೀನಣ್ಣ, ನಾನೀಗಲೇ ಬರ್ತಾ ಇದ್ದೀನಿ.
ಅಪ್ಪಾರು ಯಾವಾಗ ಇಷ್ಟು ಸ್ಪೀಡ್ ಹೋಗ್ಯಾರ ಅಂದಮೇಲೆ ಎರಡರಾಗ ಒಂದು ಹೆಣ ಬೀಳ್ತಾವ. ಅವಾಗ ಪೊಲೀಸರು ಜಾಳಿಗೆ ಮುಟ್ರೆ ನಮ್ಮನೆಗೆ ಬರ್ತೈತಿ. ಸಿಗವ್ರು ಯಾರ? ನಾನಾ ಸಿಗೋ ಹೋಯಪ್ಪ, ನಾ ಎಲ್ಲಿ ಹೋಗ್ಲಿ? ಏ ಸೂಸಿ ಮನೆಗೆ ಹೋಗ್ತೇನು?